ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬ ಗಾದೆ ಮಾತಿಗೆ ತಕ್ಕಂತೆ ನಮ್ಮ ಮನಸ್ಥಿತಿ ಹಾಗೂ ನಮ್ಮ ವ್ಯಕ್ತಿತ್ವ ರೂಪುಗೊಂಡಿರುತ್ತೆ ಅಂತಾರೆ ದೊಡ್ಡೋರು. ಅದರಂತೆ ವಯಸ್ಸಾಗ್ತಾ ನಮ್ಮ ಯೋಗ್ಯತೆ ಮೀರಿದ ಅಹಂ ಬಂದು ಬಿಟ್ಟಿರುತ್ತೆ. ಈ ಪ್ರಪಂಚವೇ ನನ್ನದು ಅನ್ನೋ ಭ್ರಮೆ ಆವರಿಸಿದರಂತೂ ಕಾಣೋ ಕಣ್ಣಿಗೆ ಎಲ್ಲರೂ ಗುಲಾಮರಂತೆ ಕಾಣ್ತಾರೆ ಅನ್ನೋದಕ್ಕೆ ಪ್ರವಾದಿ ಮಹಮ್ಮದರ ಜೀವನವೇ ಉದಾಹರಣೆಯಾಗಿ ನಿಲ್ಲುತ್ತೆ. ಇಲ್ಲಿ ಇಡೀ ವಿಶ್ವದಲ್ಲಿ ವಿಗ್ರಹಾರಾಧನೆ ಕಿತ್ತೆಸೆದು ತನ್ನ ಅಣತಿಯಂತೆಯೇ ದೇವರನ್ನ ಆರಾಧಿಸಬೇಕೆಂಬ ಮೊಂಡುತನದ ಪರಮಾವಧಿ ಎದ್ದು ಕಾಣಿಸುತ್ತೆ. ಅಷ್ಟಕ್ಕೂ ವಿಗ್ರಹಾರಾಧನೆಗೂ ಮಹಮ್ಮದರ ವಿಗ್ರಹಗಳ ಮೇಲಿನ ಕೋಪಕ್ಕೂ ಕಾರಣವೇನು ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಭಾರತೀಯರಾದ ತಮ್ಮೆಲ್ಲರಲ್ಲೂ ಒಂದು ಮನವಿ, ಯಾವುದೇ ಧರ್ಮ ಜಾತಿ ಅನ್ನೋದನ್ನ ಬದಿಗುತ್ತಿ ಕೇವಲ ವಿಚಾರಗಳ ಕುರಿತಾದ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದು ಅಲ್ಲದೆ ಈ ಮಾಹಿತಿಗಳೆಲ್ಲವೂ ಪರ್ಷಿಯನ್ ಮತ್ತು ಅರೇಬಿಕ್ ಇಸ್ಲಾಂ ಧರ್ಮ ಲೇಖಕರೇ ಬರೆದಿರುವಂಥದ್ದು, ಪ್ರವಾದಿ ಮಹಮ್ಮದರ ಅನುಯಾಯಿಗಳೇ ನಮೂದಿಸಿರುವ ದಾಖಲೆ. ಹಾಗಾಗಿ ಪ್ರತಿಯೊಬ್ಬರೂ ತಾಳ್ಮೆಯಿಂದ ತಿಳಿದುಕೊಳ್ಳುವುದು ಉತ್ತಮ. ಇದು ಯಾವುದೇ ಜಾತಿ ಧರ್ಮದ ವಿರುದ್ಧವೂ ಅಲ್ಲ, ಪರವಾಗಿಯೂ ಅಲ್ಲ. ಇದೆಲ್ಲವೂ ನ್ಯಾಯದ ಮಾರ್ಗವಾಗಿ ಮಾತ್ರ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ಶುರು ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಪ್ರವಾದಿ ಮಹಮ್ಮದರಿಗೆ ಹುಟ್ಟಿನಿಂದಲೂ ವಿಗ್ರಹಾರಾಧನೆ ಅಂದರೆ ದ್ವೇಷವಿತ್ತ ಅಥವಾ ವಿಗ್ರಹಾರಾಧನೆಯಿಂದ ಅವರ ಮನಸ್ಥಿತಿಯಲ್ಲಿ ಉಂಟಾದ ತಮ್ಮ ಜೀವನದ ಯಾವ ಹಂತದಲ್ಲಿ ಮಹಮ್ಮದರು ಏಕದೇವೋಪಾಸಕರಾಗುವುದನ್ನು ಮನಗಂಡ್ರು ಎಂಬುದನ್ನು ಹೇಳುವುದು ಕಷ್ಟ. ಈ ತತ್ವದ ಕಡೆಗಿನ ಅವರ ಒಲವು ಬೆಳೆದಿತ್ತು, ಒಂದು ನಿಧಾನವಾದ ಪ್ರಕ್ರಿಯೆ ಅವರಲ್ಲಿ ಆಗಿತ್ತೆಂದು ಲಭ್ಯವಿರುವ ಸಾಕ್ಷ್ಯಗಳು ಹೇಳ್ತಾವೆ. ಖದೀಜಾ ಜೊತೆಗಿನ ವಿವಾಹದ ನಂತರ ಮತ್ತು ಅವರೊಬ್ಬ ಪ್ರವಾದಿ ಆಗುವುದಕ್ಕಿಂತ ಮೊದಲಿನ ಅವಧಿಯನ್ನ ಕುರಿತು ಹಳೆಯ ಇಸ್ಲಾಮಿ ಮೂಲಗಳನ್ನು ಪರಿಶೀಲಿಸಿದ ಮಾರ್ಗೋಲಿಯತ್ ಅವರ ಲೇಖನಗಳು ಮಹಮ್ಮದರು ಬಹಳಷ್ಟು ಸಮಯ ಓರ್ವ ವಿಗ್ರಹಾರಾಧಕರಾಗಿದ್ದರೆಂದು ಅಭಿಪ್ರಾಯಪಡ್ತಾರೆ. ಅದಕ್ಕೆ ಸಾಕ್ಷಿ ನೀಡುವಂತಿತ್ತು ಅಂದಿನ ಕಾಲದಲ್ಲಿ ಮಕ್ಕಳಿಗೆ ನಾಮಕರಣ ಮಾಡುತ್ತಿದ್ದ ಹೆಸರುಗಳು. ಅವರ ಹೆತ್ತವರು ವಿಗ್ರಹಾರಾಧಕರಾಗಿದ್ದರೆಂದು ತಿಳಿಸುವಂತಿತ್ತು. ಆ ಹೊತ್ತಿಗೆ ಮಹಮ್ಮದರ ಮನಸ್ಸಿನಲ್ಲಿ ಏಕದೇವೋಪಾಸನೆಗೆ ಸಂಬಂಧಿಸಿದ ಅಥವಾ ಮತೀಯವಾದ ಯಾವುದೇ ಪರಿವರ್ತನೆ ಉಂಟಾಗಿತ್ತು ಎಂಬುದಕ್ಕೆ ಪುರಾವೆ ಎಲ್ಲೂ ಸಿಗುವುದಿಲ್ಲ. ಸ್ವತಃ ಇಸ್ಲಾಂ ಗ್ರಂಥಗಳು ಅದನ್ನು ಸಂಶೋಧಿಸೋಕೆ ಸಾಧ್ಯವಾಗಿಲ್ಲ. ಮಹಮ್ಮದರು ಪ್ರತಿ ರಾತ್ರಿ ಮಲಗುವ ಮುನ್ನ ಮನೆಯಲ್ಲಿ ಖದೀಜಾ ಜೊತೆಗೆ ಓರ್ವ ಸ್ತ್ರೀ ದೇವತೆಯನ್ನ ಪೂಜೆ ಮಾಡುತ್ತಿದ್ದರು ಎಂಬ ಸಾಕ್ಷ್ಯ ದಾಖಲೆಗಳಿವೆ. ಅವರ ಸೋದರ ಸಂಬಂಧಿ ಅಬುಲಹಾಬ್ ಅವರ ಪುತ್ರಿಯ ಮದುವೆಯ ವೇಳೆ ಅವರು ತಮಾಷೆಯಲ್ಲಿ ಆಸಕ್ತರಾಗಿರುವಂತೆ ಚಿತ್ರಿಸಲಾಗಿದೆ. ಒಂದು ಕಾಲದಲ್ಲಿ ಮಹಮ್ಮದರು ಉಲ್ ಆಜ್ವಾಗೆ ಕಂದು ಬಣ್ಣದ ಕುರಿಯೊಂದನ್ನ ಬಲಿ ಕೊಟ್ಟುದಾಗಿ ಒಪ್ಪಿಕೊಳ್ತಾರೆ. ಒಂದು ಕಥೆಯಲ್ಲಿ ಮಹಮ್ಮದರು ತಮ್ಮ ಮಲಮಗನಾದ ಆಮ್ರನ ಮಗ ಮೆಕ್ಕಾದ ಏಕದೇವೋಪಾಸಕ ಜೈದ್ನನ್ನ ಜೊತೆಯಲ್ಲಿ ಊಟ ಮಾಡಲು ಕರೆಯುವ ಉಲ್ಲೇಖವಿದೆ. ಆ ಊಟದಲ್ಲಿ ದೇವರ ಮೂರ್ತಿಗೆ ಅರ್ಪಿಸಿದ ಮಾಂಸವಿತ್ತು. ಆ ವೃದ್ಧರು ಅದನ್ನ ನಿರಾಕರಿಸಿದರು ಎಂದು ಲೇಖಕ ಡಿ ಎಸ್ ಮಾರ್ಗೋಲಿಯತ್ ಬರೆದ Muhammad and the rise of Islam ಗ್ರಂಥದಲ್ಲಿ ಪುಟ ಅರವತ್ತೊಂಬತ್ತು ಎಪ್ಪತ್ತರಲ್ಲಿ ಉಲ್ಲೇಖವಿದೆ. ಆದರೆ ಇಸ್ಲಾಮಿ ಸಾಧು ಸಂತರ ಜೀವನ ಚರಿತ್ರೆಯು ಪ್ರವಾದಿಯವರು ತಮ್ಮ ತಾಯಿಯ ಗರ್ಭದಲ್ಲಿ ಕಾಣಿಸಿಕೊಂಡ ಕ್ಷಣದಿಂದಲೇ ರಾಜಿ ಇಲ್ಲದ ಏಕದೇವೋಪಾಸಕರು ಮತ್ತು ಮೂರ್ತಿ ಭಂಜಕರು ಆಗಿದ್ದರು ಅಂತ ಹೇಳುತ್ತೆ. ಅವರ ತಾಯಿ ಗರ್ಭ ಧರಿಸಿದ ದಿನ ಬೆಳಗ್ಗೆ ಜಗತ್ತಿನ ಎಲ್ಲಾ ಭಾಗದ ಜನವಸತಿ ಇದ್ದ ಪ್ರದೇಶಗಳಲ್ಲಿನ ದೇವರ ವಿಗ್ರಹಗಳು ತಲೆ ಕೆಳಗಾದವು ಎಂದು ಹೇಳಲಾಗತ್ತೆ. ಇದನ್ನೇ ಮಹಮ್ಮದ್ ಕಾವಂದ ಶಾ ಬಿನ್ ಮಹಮೂದ್ ಅವರ ರಾವಲ್ ಉಸ್ ಸಫಾ ಪುಸ್ತಕದಲ್ಲಿ ಸಂಪುಟ ಒಂದು ಭಾಗ ಒಂದು ಪುಟ ಎಂಬತ್ತೈದರಲ್ಲಿ ಉಲ್ಲೇಖ ಮಾಡ್ತಾರೆ. ಪ್ರವಾದಿಗಳು ಜನಿಸಿದ ದಿನ ರಾತ್ರಿ ಇನ್ನಷ್ಟು ಪ್ರಭಾವಿ ಘಟನೆಗಳು ನಡೆದವು ಎಂಬುದನ್ನು ವಿಸ್ತಾರಪಡಿಸ್ತಾರೆ. ಆ ದಿನ ಆ ಗಳಿಗೆ ಒಂದು ಸರೋವರವು ಬತ್ತಿ ಹೋಯಿತು, ಒಂದು ನದಿಯು ಉಕ್ಕಿ ಹರಿತು. ಪರ್ಷಿಯನ್ ರಾಜನ ಮನೆಯು ಎಷ್ಟೊಂದು ಕಂಪಿಸಿತೆಂದರೆ ಅದರ ಹದಿನಾಲ್ಕು ಕಲಶಗಳು ಉರುಳಿ ಬಿದ್ದವು ಎಂದು ವರ್ಣಿಸ್ತಾರೆ. ಇನ್ನಷ್ಟು ಮಹತ್ವದ ವಿಷಯವೆಂದರೆ ಸಾವಿರ ವರ್ಷಗಳಿಂದ ಉರಿಯುತ್ತಿದ್ದ ಪರ್ಷಿಯಾದ ಪ್ರಧಾನ ದೇವಾಲಯದ ಬೆಂಕಿಯು ನಂದಿಹೋಯಿತು ಎಂಬ ಸುದ್ದಿ ಎಸ್ತಖಾನ್ನಿಂದ ಬಂತು ಎಂದು ಉಲ್ಲೇಖಿಸ್ತಾರೆ. ಇನ್ನು ಸಮೀಪದ ಮೆಕ್ಕಾದ ಪ್ಯಾಗನ್ಸ್ಗಳು ತಾವು ಕಂಡ ದೃಶ್ಯದಿಂದ ಅತೀವ ದುಃಖಿತರಾದರು. ಪ್ರವಾದಿಗಳ ಜನನದ ರಾತ್ರಿ ಕುರೇಶಿಗಳು ತಮ್ಮ ವಿಗ್ರಹಗಳ ಗೌರವಾರ್ಥ ಹಬ್ಬವೊಂದನ್ನು ನಡೆಸುತ್ತಿದ್ರು. ಅವರು ಆ ದೇವಾಲಯದಲ್ಲಿ ಸೇರಿ ತಿಂದು ಕುಡಿಯುವುದರಲ್ಲಿ ಮಗ್ನರಾಗಿದ್ರು. ಆಗ ಇದ್ದಕ್ಕಿದ್ದಂತೆ ಅವರ ದೇವರ ವಿಗ್ರಹ ಕೆಳಗೆ ಬಿತ್ತು. ಜನರು ಅದನ್ನ ಎತ್ತಿ ನಿಲ್ಲಿಸಿದರು. ಸ್ವಲ್ಪ ಹೊತ್ತಿನ ಬಳಿಕ ಮತ್ತೆ ಹಾಗಾಯಿತು. ಅದರಿಂದ ಚಿಂತಾಕ್ರಾಂತರಾದ ಕುರೇಶಿ ವಿಗ್ರಹಾರಾಧಕರು ಮೂರ್ತಿಯನ್ನ ಮತ್ತೆ ಎತ್ತಿ ನಿಲ್ಲಿಸ್ತಾರೆ. ಆದರೆ ಮೂರನೇ ಬಾರಿ ಮಕಾಡೆ ಬಿದ್ದ ವಿಗ್ರಹವನ್ನ ಮತ್ತೆ ನೇರ ನಿಲ್ಲಿಸಿದಾಗ ವಿಗ್ರಹದ ಪೊಳ್ಳು ಭಾಗದಿಂದ ಅಶರೀರವಾಣಿ ಕೇಳಿಸುತ್ತಂತೆ. ಭೂಮಿಯ ಎಲ್ಲ ಪ್ರದೇಶಗಳು ಪೂರ್ವವು ಮತ್ತು ಪಶ್ಚಿಮವು ಈ ಮಹಾಜನನಕ್ಕೆ ಸ್ಪಂದಿಸ್ತವೆ. ಆ ಬೆಳಕು ಅವನ್ನ ತಾಕುತ್ತಲೇ ವಿಗ್ರಹಾರಾಧನೆಗಾಯಿತು ಇಳಿಗಾಲ, ಎಲ್ಲರ ಗುಂಡಿಗೆಗಳಲ್ಲಿ ಭೂಮಿಯ ರಾಜರು ಭಯದಿಂದ ನಡುಗುತ್ತಾರೆ ಎಂಬ ಅಶರೀರವಾಣಿಯಾಯಿತೆಂದು ಇದೇ ಗ್ರಂಥದ ಪುಟ ತೊಂಬತ್ತೆರಡರಲ್ಲಿ ಉಲ್ಲೇಖಿಸಲಾಗಿದೆ. ಮಗುವಾಗಿದ್ದ ಮಹಮ್ಮದರನ್ನ ಹಲೀಮಾ ಎನ್ನುವ ಮರುಭೂಮಿಯ ಮಹಿಳೆ ಅವರಿಗೆ ಹಾಲುಣಿಸಿ ಸಾಕಿ ಸಲಹುತ್ತಿದ್ಲು. ಆಗ ಔರಾಜ್ ಹಬ್ಬವನ್ನ ನೋಡಲು ಒಮ್ಮೆ ಆಕೆ ಮಗು ಮಹಮ್ಮದರೊಂದಿಗೆ ಮೆಕ್ಕಾಗೆ ಬಂದಿದ್ದಾಗ ಮಗುವನ್ನ ಕಂಡ ಓರ್ವ ಜ್ಯೋತಿಷಿ, ಹುದೇಲನ ಜನರೇ ಇಲ್ಲಿ ಬನ್ನಿ, ಓ ಅರಬರೇ ಇಲ್ಲಿ ಬನ್ನಿ ಎಂದು ಕೂಗಿದ. ಆ ಕೂಡಲೇ ಜನರು ಅವನ ಸುತ್ತ ಸೇರಿದರು. ಅವರಲ್ಲಿ ಹಲೀಮಾ ಕೂಡ ಇದ್ಲು. ಆ ಮಗುವಿನ ಕಡೆಗೆ ಕೈ ಮಾಡಿದ ಆತ, ಇವನು ನಿಮ್ಮ ಮತದ ಜನರನ್ನ ಕೊಲ್ಲುವನು, ನಿಮ್ಮ ವಿಗ್ರಹಗಳನ್ನ ಪುಡಿಗೈಯುವನು ಎಂದು ಹೇಳ್ದ.
ಈ ಮಾತು ಕೇಳಿ ಹಲೀಮಾ ಭಯಗೊಂಡಳು. ಆ ಕೂಡಲೇ ಮಗುವಿನೊಂದಿಗೆ ಅಲ್ಲಿಂದ ಓಡಿ ಹೋಗ್ತಾಳೆ. ಈ ವಿವರಣೆ ಉರ್ದು ಆವೃತ್ತಿಯಾದ ತಬ್ಕಾತ್ I Ibn Saad ಭಾಗ ಒಂದು ಪುಟ ಇನ್ನೂರ ಮೂವತ್ಮೂರರಲ್ಲಿ ವಿವರಿಸಲಾಗಿದೆ. ಬಾಲಕ ಮಹಮ್ಮದರನ್ನ ಅವರ ಮನೆಯವರಿಗೆ ಮರಳಿಸುವ ಉದ್ದೇಶದಿಂದ ಹಲೀಮಾ ಮೆಕ್ಕಾಕ್ಕೆ ಕರೆದೊಯ್ದಾಗ ಅವರ ವಯಸ್ಸು ಮೂರು ವರ್ಷ ದಾಟಿತ್ತು. ಆದರೆ ಅವರು ನಗರಕ್ಕೆ ಬರುತ್ತಲಿರುವಾಗ ಮಗುವು ಕಾಣೆಯಾಗುತ್ತೆ. ಹಲೀಮಾಳು ಮಗುವನ್ನ ಕಾತರದಿಂದ ಹುಡುಕುತ್ತಿದ್ದಾಗ ವೃದ್ಧನೊಬ್ಬನ ಭೇಟಿಯಾಯಿತು. ಆಕೆಯ ಕಥೆಯನ್ನ ಕೇಳಿದ ಆತ ತನ್ನಿಂದಾದ ಸಹಾಯ ಮಾಡಲು ಬಯಸ್ತಾನೆ. ಮಹಮ್ಮದರ ಜೀವನ ಚರಿತ್ರೆಕಾರನು ಆ ಪ್ರಸಂಗವನ್ನ ಈ ರೀತಿ ವಿವರಿಸ್ತಾನೆ. ಆ ಮೂರ್ಖನು ಹೋಬಾಲ್ ದೇವತೆಯ ಬಳಿಗೆ ಹೋಗಿ ಎಲ್ಲಾ ಮೂರ್ತಿ ಪೂಜಕರ ರೀತಿಯಲ್ಲಿ ಆ ದೇವರನ್ನು ಹೊಗಳಿದ. ಮುಂದುವರಿದು ಅಬ್ದುಲ್ ಮುತಾಲಿಬ್ ಅವರ ಮಗ ಮೊಹಮ್ಮದ್ ಕಳೆದು ಹೋಗಿದ್ದಾರೆಂದು ಬನಿಸಾದ್ನ ಈ ಮಹಿಳೆ ಹೇಳುತ್ತಾಳೆ. ನೀನು ಸಂಪ್ರೀತನಾಗಿ ಅವನನ್ನ ಈಕೆಗೆ ದೊರಕಿಸಿಕೊಡು ಎಂದಾಗ ಆ ವೃದ್ಧನ ಮಾತುಗಳನ್ನು ಕೇಳುತ್ತಲೇ ಹೋಬಾಲ್ ದೇವತೆಯ ಮೂರ್ತಿಯು ಮುರಿದು ಬೋರಲಾಗಿ ಬಿದ್ದಿತ್ತು. ವಿಗ್ರಹದ ಪೊಳ್ಳು ಭಾಗದಿಂದ ಈ ಮಾತುಗಳು ಕೇಳಿ ಬಂದುವಂತೆ. ನಮ್ಮ ವಿನಾಶದ ಕಾರಣಕರ್ತನಾದ ಮಹಮ್ಮದ್ ಜೊತೆ ನನಗೆ ಮಾಡುವುದೇನಿದೆ, ಅವನೇ ಮಹಾಬಲಿ ಎಂದು ವಿಗ್ರಹಾರಾಧಕರಿಗೆ ಹೇಳು. ಅವನ ಬೆಂಬಲಿಗರಾಗುವ ಅದೃಷ್ಟಶಾಲಿಗಳನ್ನ ಹೊರತುಪಡಿಸಿ ಬೇರೆ ಎಲ್ಲರನ್ನೂ ಅವನು ಕೊಲ್ಲುವನು ಎಂಬ ನುಡಿ ಕೇಳಿಸುತ್ತೆ. ರೌಜತ್ ಎ ಸಫಾ ಸಂಪುಟ ಒಂದು ಭಾಗ ಮೂರು ಪುಟ ನೂರ ಹದಿನೈದರಲ್ಲಿದೆ. ಮಹಮ್ಮದರು ಪುಟ್ಟ ಬಾಲಕರಾಗಿದ್ದಾಗ ಅವರ ಚಿಕ್ಕಪ್ಪ ಚಿಕ್ಕಮ್ಮಂದಿರು ಬುವಾನ ದೇವತೆಯ ಗೌರವಾರ್ಥ ನಡೆಯುವ ಹಬ್ಬದಲ್ಲಿ ಪಾಲ್ಗೊಳ್ಳೋದಕ್ಕೆ ಆಮಂತ್ರಿಸಿದರು. ಇದು ಕುರೇಶಿಗಳು ಹೆಚ್ಚಾಗಿ ಆರಾಧಿಸುತ್ತಿದ್ದ ದೇವತೆ. ಇದಕ್ಕೆ ಮಹಮ್ಮದರಿಗೆ ಹೋಗುವ ಮನಸ್ಸಿರಲಿಲ್ಲ. ಆದರೆ ಕುಟುಂಬದವರ ಒತ್ತಾಯಕ್ಕೆ ಮಣಿಯಲೇಬೇಕಾಯಿತು. ಈ ಕಾರ್ಯಕ್ರಮದಿಂದ ಮರಳಿದ ಅವರು ತುಂಬಾ ಭಯಗೊಂಡು ಖಿನ್ನರಾದಂತೆ ಕಾಣ್ತಿದ್ರು. ಏನಾಯಿತೆಂದು ಚಿಕ್ಕಮ್ಮಂದಿರು ಕೇಳಿದಾಗ ಆಗ ಅವರು ಹೇಳ್ತಾರೆ, ನಾನು ಯಾವುದೇ ವಿಗ್ರಹವೊಂದರ ಬಳಿಗೆ ಹೋಗುತ್ತಲೇ ಬೆಳ್ಳಗಿನ ಎತ್ತರದ ವ್ಯಕ್ತಿಯೊಬ್ಬರು ನನ್ನನ್ನ ಕರೆದಂತಾಗತ್ತೆ. ಎಲೈ ಮೊಹಮ್ಮದ್, ಹಿಂದೆ ಸರಿ, ಅದನ್ನ ಮುಟ್ಟಬೇಡ ಎಂದಂತಾಗತ್ತೆ ಎಂದು ಉತ್ತರಿಸಿದ. ಮುಂದೆ ಅವರು ಕ್ಷುದ್ರ ಧರ್ಮೀಗಳ ಆಚರಣೆಯಲ್ಲಿ ಭಾಗವಹಿಸಲಿಲ್ಲ. ಇನ್ನು ಕೆಲ ಸಮಯದ ಬಳಿಕ ಅವರ ಜನರು ಬುವಾನ ದೇವತೆಗೆ ಏನನ್ನೋ ಅರ್ಪಿಸುತ್ತಿದ್ರು. ಆಗ ವಿಗ್ರಹದ ಹೊಟ್ಟೆಯ ಭಾಗದಿಂದ ಈ ಸ್ವರ ಕೇಳಿಬಂತು. ವಿಚಿತ್ರವಾದ ಒಂದು ಘಟನೆ ಸಂಭವಿಸಿದೆ. ನಮ್ಮನ್ನ ಬೆಂಕಿಯಲ್ಲಿ ಸುಡುತ್ತಿದ್ದಾರೆ. ಸಂದೇಶ ಒಡ್ಡಲಾದ ತಡೆಯ ಕಾಲ ಮುಗಿದಿದೆ. ಮೆಕ್ಕಾದಲ್ಲೊಬ್ಬ ಪ್ರವಾದಿ ಜನ್ಮವೆತ್ತಿದ್ದಾನೆ. ಅವನ ಹೆಸರು ಅಹಮದ್. ಅವನು ಯಾತ್ರಿಬ್ಗೆ ವಲಸೆ ಹೋಗಲಿದ್ದಾನೆ ಎಂದು ಪ್ರವಾದಿಗಳ ಹುಟ್ಟಿನ ಬಗ್ಗೆ ಮಾತನಾಡುವಾಗ ವಿಗ್ರಹಗಳು ಕೂಡ ಮಾತನಾಡಬಲ್ಲವು ಎಂಬುದನ್ನ ಇಲ್ಲಿ ವರ್ಣಿಸಿದ್ದಾರೆ. ಚಿಕ್ಕಪ್ಪ ಅಬು ತಾಲಿಬ್ರು ಒಮ್ಮೆ ಮಹಮ್ಮದ್ರನ್ನ ಸಿರಿಯಾಕ್ಕೆ ಹೋಗುವ ಕೆರವಾನ್ ಜೊತೆ ಕರೆದೊಯ್ದಿದ್ರು.
ಬೋಸ್ರಾದಲ್ಲಿನ ಒಂದು ಆಶ್ರಮದ ಬಳಿ ಕೆರವಾನ್ ತಂಗಿತ್ತು. ಅಲ್ಲಿನ ಬಹಿರಾ ಎನ್ನುವ ಕ್ರೈಸ್ತ ಸನ್ಯಾಸಿಯೊಬ್ಬ ಮಹಮ್ಮದ್ ಕಡೆಗೆ ಆಕರ್ಷಿತನಾಗಿ ಅವರ ಬಗ್ಗೆ ಇತರ ಅರಬರಲ್ಲಿ ವಿಚಾರಿಸ್ತಾನೆ. ಇಬನ್ ಇಶಾಕ್ ಈ ಬಗ್ಗೆ ಹೀಗೆ ಬರೀತಾನೆ: ಜನರು ಊಟ ಮುಗಿಸಿ ಬೇರೆ ಕಡೆಗೆ ಹೋಗುತ್ತಿದ್ದಾಗ ಬಹಿರಾ ಬಂದು ಮಹಮ್ಮದರನ್ನ ಮಾತಿಗೆಳೆಯುತ್ತಾನೆ. ಎಲೈ ಹುಡುಗನೇ, ಅಲ್ಲಾತ್ ಮತ್ತು ಅಲ್ ಉಜ್ವಾಗಳ ಮೇಲೆ ಆಣೆ ಇಟ್ಟು ಕೇಳುತ್ತೇನೆ, ನೀನು ನನ್ನ ಪ್ರಶ್ನೆಗಳಿಗೆ ಉತ್ತರಿಸಬೇಕು ಎಂದ. ಯಾಕಂದ್ರೆ ಸುತ್ತಲಿನ ಜನ ಈ ವಿಗ್ರಹ ದೇವತೆಗಳ ಮೇಲೆ ಆಣೆ ಇಟ್ಟು ಮಾತನಾಡುತ್ತಿದ್ದದ್ದು ವಾಡಿಕೆಯಾಗಿತ್ತು. ಹೀಗಾಗಿ ಬಹಿರಾನನು ಹೀಗೆ ಕೇಳಿದ. ಆಗ ಮಹಮ್ಮದ್ ಹೀಗೆ ಹೇಳ್ತಾರೆ, ಅಲ್ಲಾತ್ ಮತ್ತು ಅಲ್ ಉಜ್ವಾಗಳ ಮೇಲೆ ಆಣೆ ಇಟ್ಟು ನನ್ನನ್ನು ಏನು ಕೇಳಬೇಡ. ಯಾಕಂದ್ರೆ ಅಲ್ಲಾನ ಮೇಲೆ ಆಣೆ ಇಟ್ಟು ಹೇಳಬೇಕೆಂದರೆ ಈ ಇಬ್ಬರು ದೇವತೆಗಳನ್ನು ದ್ವೇಷಿಸುವಷ್ಟು ನಾನು ಬೇರೆ ಯಾವುದನ್ನು ದ್ವೇಷಿಸುವುದಿಲ್ಲ ಎಂಬ ಅವರ ವಿಗ್ರಹಾರಾಧನೆಯ ದ್ವೇಷವನ್ನ ಇಬನ್ ಇಶಾಕ್ ಸೀರತ್ ರಸೂಲ್ ಅಲ್ಲಾ ಬರೆದ the life of Muhammad ಕಾವ್ಯವು ಕರಾಚಿಯಲ್ಲಿ ಮುದ್ರಣವಾಗಿದೆ. ಅದರಲ್ಲಿ ಈ ಬಗ್ಗೆ ಉಲ್ಲೇಖವಾಗಿದೆ. ಮೊಹಮ್ಮದರು ಯುವಕರಾಗಿದ್ದು ಖತೀಜಾರ ಬಳಿ ಉದ್ಯೋಗದಲ್ಲಿದ್ದ ಸಂದರ್ಭ. ಆಕೆಯ ವ್ಯಾಪಾರದ ತಂಡದೊಂದಿಗೆ ಈಜಿಪ್ಟ್ಗೆ ಹೋಗಿದ್ದಾಗ ಇಂಥದ್ದೇ ಇನ್ನೊಂದು ಘಟನೆ ನಡೆದಿತ್ತೆಂದು ತಿಳಿದು ಬರುತ್ತೆ. ಮೊಹಮ್ಮದರ ಕೆರವಾನ್ಗೆ ಎದುರಾದ ನಸ್ತೂರ್ ಎನ್ನುವ ಇನ್ನೋರ್ವ ಕ್ರೈಸ್ತ ಸನ್ಯಾಸಿಗೆ ಮಹಮ್ಮದರ ಮೇಲೆ ಆಕರ್ಷಣೆ ಉಂಟಾಯಿತು. ತನ್ನ ಆಶ್ರಮದ ಚಾವಣಿಯಿಂದ ಕೆಳಗಿಳಿದು ಬಂದ ನಸ್ತೂರ್ ಅಲ್ಲಾನ ದೂತನ ಬಳಿ ಬಂದು, ಲಾತ್ ಮತ್ತು ಉಜ್ವಾರ ಹೆಸರಿನಲ್ಲಿ ಆಣೆ ಮಾಡಿ ಕೇಳುತ್ತಿದ್ದೇನೆ, ನಿನ್ನ ಹೆಸರೇನೆಂದು ನನಗೆ ಹೇಳು ಎಂದ. ಪವಿತ್ರನು ಪ್ರವಾದಿಯೂ ಆದ ಪ್ರಭುವು ಅದಕ್ಕೆ ಹೀಗೆ ಉತ್ತರಿಸ್ತಾರೆ, ನಿನ್ನ ತಾಯಿ ಬಂಜೆಯಾಗಲಿ, ಇಲ್ಲಿಂದ ತೊಲಗು ಎಂದು ಬಿಡ್ತಾರೆ. ಇದನ್ನೇ ರೌಜತ್ ಉಸ್ ಸಫಾ ಗ್ರಂಥದಲ್ಲಿ ಪುಟ ನೂರ ಇಪ್ಪತ್ತೇಳರಲ್ಲಿ ಉಲ್ಲೇಖಿಸಲಾಗಿದೆ. ಅದೇ ಪ್ರಯಾಣದ ಮುಂದಿನ ಹಂತದಲ್ಲಿ ಮಹಮ್ಮದರಿಗೆ ವ್ಯಾಪಾರದ ಸಂಬಂಧದಲ್ಲಿ ಓರ್ವ ಯಹೂದಿಯೊಂದಿಗೆ ವ್ಯಾಜ್ಯ ಉಂಟಾಗಿತ್ತು. ಲಾತ್ ಮತ್ತು ಉಜ್ವಾರ ಹೆಸರಿನಲ್ಲಿ ಆಣೆ ಮಾಡಿ ಹೇಳುತ್ತೇನೆ ಎಂದು ಆ ಯಹೂದಿ ಹೇಳುತ್ತಲೇ ಪ್ರವಾದಿಗಳು ಹೇಳ್ತಾರೆ, ನಾನೇನಾದರೂ ಲಾತ್ ಮತ್ತು ಉಜ್ವಾರ ಇರುವ ದಿಕ್ಕಿನಲ್ಲಿ ಹೋಗಬೇಕಾದರೆ ನಾನು ನನ್ನ ಮುಖ ತಿರುಗಿಸಿ ವಿರುದ್ಧ ದಿಕ್ಕಿನಲ್ಲಿ ಹೋಗುತ್ತೇನೆ ಎಂದು ಪ್ರತ್ಯುತ್ತರ ನೀಡ್ತಾರೆ. ಈ ಎಲ್ಲ ಉದಾಹರಣೆಗಳು, ಗ್ರಂಥಗಳ ವ್ಯಾಖ್ಯಾನಗಳು, ವರ್ಣನೆಗಳೆಲ್ಲವನ್ನು ಗಮನಿಸಿದಾಗ ಪ್ರವಾದಿಯಾಗುವುದಕ್ಕಿಂತಲೂ ಮುಂಚೆಯೇ ವಿಗ್ರಹಾರಾಧಕರೆಲ್ಲರನ್ನೂ ದ್ವೇಷ ಮಾಡುವುದಕ್ಕೆ ಶುರುವಿಟ್ಟುಕೊಂಡಿದ್ರು. ಆ ರೀತಿಯ ಮನೋಭಾವ ಬೆಳೆದಿತ್ತು ಅನ್ನೋದನ್ನ ಇಸ್ಲಾಂ ಲೇಖಕರೇ ವರ್ಣಿಸಿದ್ದಾರೆ. ಆದರೆ ದ್ವೇಷ ಬೆಳೆಯೋದಕ್ಕೆ ಕಾರಣ ಎಲ್ಲೂ ಹುಡುಕಲಿಲ್ಲ. ಇದು ಮಾನಸಿಕ ವಿಕೃತಿಯ ಪರಮಾವಧಿಯಲ್ಲದೆ ಮತ್ತೇನೂ ಅಲ್ಲ ಅನ್ನೋದು ಸಾಬೀತಾಗತ್ತೆ. ಮುಂದಿನ ಎಪಿಸೋಡ್ನಲ್ಲಿ ಮುಂದುವರಿಯೋಣ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ. ಸಬ್ಕಾ ಮಾಲಿಕ್ ಏಕ್ ಹೇ. ಜೈ ಸನಾತನ.